ನಾವು ಇಲ್ಲಿವರೆಗೂ ಪೋಷಕತ್ವದ ಬಗ್ಗೆ, ಪಾಸಿಟಿವ್ ಪೇರೆಂಟಿಂಗಿನ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳ್ಕೊಳ್ತಾ ಬಂದಿದ್ದೇವೆ. ಆದರೆ ಬಹುಶಃ ಎಲ್ಲ ತಂದೆ ತಾಯಿಯರು ತುಂಬ ಎದುರು ನೋಡ್ತಾ ಇರುವಂಥ ಒಂದು ವಿಚಾರ, ಈ ಹದಿಹರೆಯದ ವಯಸ್ಸಿನ ಮಕ್ಕಳನ್ನು ನಿಭಾಯಿಸೋದು ಹೇಗೆ? ಟೀನೇಜ್ನಲ್ಲಿ ಇರುವಂಥ ಮಕ್ಕಳು, ಅಡಾಲಸೆನ್ಸ್ ಅಂತ ಕರಿತೇವಲ್ಲ, ಆ ಟೀನೇಜ್ನಲ್ಲಿರುವಂಥ ಮಕ್ಕಳನ್ನು ನಿಭಾಯಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಕುತೂಹಲ ಇದೆ, ಬಹಳಷ್ಟು ಗೊಂದಲಗಳಿದೆ, ಮತ್ತು ಹಲವಾರು ಜನ ತಂದೆ ತಾಯಿಯರು ಅದನ್ನು ನಿಭಾಯಿಸಲಿಕ್ಕೆ ತುಂಬ ಶ್ರಮ ಪಡ್ತಾ ಇರೋದು ಕೂಡ ಕಂಡಿದೆ. ಹಾಗಾದರೆ ಅವರನ್ನು ನಿಭಾಯಿಸೋದು ಹೇಗೆ? ಈ ಹದಿಹರೆಯದ ವಯಸ್ಸಿನ ಮಕ್ಕಳು ಅಂದರೆ ಏನು, ಯಾಕೆ ಅವರ ವರ್ತನೆ ಅಷ್ಟು ವಿಭಿನ್ನವಾಗಿರುತ್ತೆ, ಮತ್ತು ಅಲ್ಲಿ ಬರುವಂತಹ ಸಮಸ್ಯೆಗಳೇನು, ಅದನ್ನು ಯಾವ್ಯಾವ ರೀತಿಯಲ್ಲಿ ನಿಭಾಯಿಸಬೇಕು, ಇತ್ಯಾದಿ ಇತ್ಯಾದಿ ವಿಚಾರಗಳ ಬಗ್ಗೆ ಎಲ್ಲ ನಾವು ತಿಳಿತಾ ಹೋಗಬೇಕಾಗತ್ತೆ. ಹಾಗಾದರೆ ಮೊದಲನೇದಾಗಿ ಈ ಹದಿಹರೆಯ ವಯಸ್ಸು ಅಂದರೆ ಏನು, ಟೀನೇಜ್ ಅಂದರೆ ಏನು, ಅಡಾಲಸೆನ್ಸ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಡೆವಲಪ್ಮೆಂಟಲ್ ಸೈಕಾಲಜಿಯಲ್ಲಿ ಮನಃಶಾಸ್ತ್ರದ ಒಂದು ವಿಭಾಗ, ಅಲ್ಲಿ ಮನುಷ್ಯನ ಬೆಳವಣಿಗೆಯನ್ನ ಹಲವಾರು ಹಂತಗಳಾಗಿ ವಿಂಗಡಿಸಿ ಅದನ್ನು ಅಧ್ಯಯನ ಮಾಡ್ತಾರೆ. ಉದಾಹರಣೆಗೆ ಹುಟ್ಟಿದ ಮಗು ಹುಟ್ಟಿದ ದಿವಸದಿಂದ 1 ವರ್ಷದವರೆಗೂ, 1 ವರ್ಷದಿಂದ 2 ವರ್ಷದವರೆಗೂ, 2 ವರ್ಷದಿಂದ 4 ವರ್ಷದವರೆಗೂ, 4ರಿಂದ 8 ವರ್ಷದವರೆಗೆ ಈ ರೀತಿ ಆ ವಯಸ್ಸನ್ನು ವಿಂಗಡಣೆ ಮಾಡ್ತಾ ಬರ್ತಾರೆ. ಒಂದೊಂದು ವಯಸ್ಸಿನಲ್ಲೂ ಒಂದೊಂದು ಹಂತಗಳಲ್ಲೂ ಮಗು ತನ್ನದೇ ಆದ ಒಂದು ವ್ಯಕ್ತಿತ್ವವನ್ನು, ಬೆಳವಣಿಗೆಯನ್ನು ಮತ್ತು ನಡವಳಿಕೆಗಳನ್ನು ತೋರಿಸ್ತಾ ಹೋಗುತ್ತೆ, ಕಲ್ತ್ಕೊಳ್ತಾ ಬರುತ್ತೆ. ಹಾಗೆ ನೋಡ್ತಾ ಬಂದಾಗ ಈ ಹದಿಹರೆಯ ವಯಸ್ಸು ಅಂತ ಏನಿದೆ ಅದು ಬಹಳ ಒಂದು ವಿಭಿನ್ನವಾದ ಒಂದು ಸಮಯಘಟ್ಟ, ಟೈಮ್ ಸ್ಪ್ಯಾನ್. ಯಾಕೆ ಅದು ವಿಭಿನ್ನ ಅಂತ ಕೇಳಿದ್ರೆ, ಈ ಸಂದರ್ಭಗಳಲ್ಲಿ ಈ ವಯಸ್ಸಿನಲ್ಲಿ ಮಕ್ಕಳು ಅತಿಯಾದಂತಹ ಬೆಳವಣಿಗೆಗಳನ್ನು ಹೊಂದುತ್ತಾರೆ. ಯಾವುದಿದು ಹದಿಹರೆಯ ವಯಸ್ಸು ಅಂತ ಕೇಳಿದ್ರೆ, ಸುಮಾರು 10 ವರ್ಷದಿಂದ ಪ್ರಾರಂಭ ಮಾಡಿಕೊಂಡು 19 ವರ್ಷದವರೆಗೆ ಈ ಯಾವ ಕಾಲ ಅವಧಿ ಇದೆ, ಈ ಅವಧಿಯನ್ನ, ಈ ಟೈಮ್ ಸ್ಪ್ಯಾನನ್ನು ಅಡಾಲಸೆನ್ಸ್ ಅಂತ ಕರೀತಾರೆ, ಅಥವಾ ಈ ಸ್ಪ್ಯಾನನ್ನು ಟೀನೇಜ್ ಅನ್ನೋದು ಸಾಮಾನ್ಯ ಜನರ ಭಾಷೆ. ಈ 10 ವರ್ಷದಿಂದ 19 ವರ್ಷದ ಈ ಅವಧಿ ಏನಿದೆ ಇದನ್ನ ಎರಡು ಭಾಗ ಮಾಡ್ತಾರೆ, ಅರ್ಲಿ ಅಡಾಲಸೆನ್ಸ್ ಮತ್ತು ಲೇಟ್ ಅಡಾಲಸೆನ್ಸ್ ಅಂತ. ಅಂದ್ರೆ ಪ್ರಾರಂಭಿಕ ಹದಿಹರೆಯ ವಯಸ್ಸು ಮತ್ತು ನಂತರದ ಹದಿಹರೆಯ ವಯಸ್ಸು ಅಂತ. ಈ ಪ್ರಾರಂಭಿಕ ಹದಿಹರೆಯ ವಯಸ್ಸು ಏನಿದೆಯಲ್ಲ, ಅಂದ್ರೆ 10 ವರ್ಷದಿಂದ ಸುಮಾರು 15 ವರ್ಷದವರೆಗೆ ಈ ಸಮಯವನ್ನ ಪ್ರಾರಂಭಿಕ ಹದಿಹರೆಯ ವಯಸ್ಸು ಅಂತಾರೆ. 15ರಿಂದ 19 ವರ್ಷವನ್ನ ನಂತರದ ಹದಿಹರೆಯ ವಯಸ್ಸು ಅಂತ ಕರೀತಾರೆ.
ಈ ಎರಡೂ ಕಾಲಘಟ್ಟ ಮಕ್ಕಳು ಅತೀವವಾದಂತಹ ಬೆಳವಣಿಗೆಯನ್ನ, ದೈಹಿಕವಾದ ವ್ಯತ್ಯಾಸಗಳನ್ನ, ಮಾನಸಿಕವಾದ ವ್ಯತ್ಯಾಸಗಳನ್ನ ಹೊಂದುತ್ತಾ ಹೋಗ್ತಾರೆ. ಯಾವಾಗ ಅವರ ಬೆಳವಣಿಗೆ ಮತ್ತು ವ್ಯತ್ಯಾಸಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ತಂದೆ ತಾಯಿಯರಿಗೆ ಅದನ್ನು ನಿಭಾಯಿಸೋದು ಒಂದು ಚಾಲೆಂಜ್ ಆಗಿ ಬರುತ್ತೆ. ಹಾಗಾಗಿ ಏನೇನಾಗತ್ತೆ ಈ ವಯಸ್ಸಲ್ಲಿ ಅಂತ ನೋಡೋದಾದ್ರೆ ನಮಗೆಲ್ಲ ಆಶ್ಚರ್ಯ ಆಗ್ಬೋದು. ನಾವ್ ಅಂದ್ಕೊಳ್ತೇವೆ ಹುಟ್ಟಿದ ತಕ್ಷಣ ಒಂದು ಮಗುವಿಗೆ ಎಲ್ಲ ಅಂಗಗಳು ಸಿದ್ಧವಾಗಿರುತ್ತೆ, ಮಗು ಸರ್ವಸಮರ್ಥವಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ಆದ್ರೆ ಅದು ಹಾಗಲ್ಲ. ಈಗ ಹುಟ್ಟಿದಾಗ ಮಗುವಿಗೆ ಮೆದುಳು ಇರುತ್ತೆ, ಆದ್ರೆ ಕೆಲವು ಭಾಗ ಅದಿನ್ನ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿರೋದಿಲ್ಲ. ಮೆದುಳಿನ ಮುಂಭಾಗ ಫ್ರಾಂಟಲ್ ಕಾರ್ಟೆಕ್ಸ್ ಅಂತ ಏನ್ ಕರೀತಾರೆ ಅಂದ್ರೆ, ಈಗ ನಮ್ಮ ಹಣೆ ಭಾಗದ ಹಿಂಭಾಗದಲ್ಲಿರುವಂತಹ ಮೆದುಳಿನ ಭಾಗ, ಆ ಭಾಗ ಕೆಲಸ ಮಾಡ್ಲಿಕ್ಕೆ ಶುರು ಮಾಡೋದೇ 10 ವರ್ಷದ ನಂತರ. ಅಲ್ಲಿವರೆಗೂ ಅದು ಕೆಲಸವೇ ಮಾಡ್ತಿರೋದಿಲ್ಲ ಅಥವಾ ಪ್ರಮುಖವಾದಂಥ ಕೆಲಸಗಳನ್ನ ಮಾಡ್ತಾ ಇರೋದಿಲ್ಲ. ಏನು ಆ ಭಾಗದ ಕೆಲಸ ಅಂತ ಕೇಳಿದ್ರೆ, ಈಗ ನಾವು ದೊಡ್ಡವರಾಗಿ ಏನು ಯೋಚನೆ ಮಾಡ್ತೇವೆ ಅಥವಾ ನಿರ್ಧಾರಗಳು ತಗೊಳ್ತೇವೆ, judgement qualities, thinking, planning, reasoning, ಈ ಥರದ ಯೋಚನಾ ಕ್ರಮ, ಇದನ್ನ ಎಕ್ಸಿಕ್ಯೂಟಿವ್ ಫಂಕ್ಷನಿಂಗ್ ಅಂತ ಕರೀತಾರೆ. ಇಂಥ ಯೋಚನಾ ಕ್ರಮಗಳು ಪ್ರಾರಂಭ ಆಗೋದೇ 10 ವರ್ಷದ ನಂತರ. ಅಲ್ಲಿವರೆಗೂ ಮಕ್ಕಳಿಗೆ ಒಂದು ನಿರ್ಧಾರ ತಗೊಳ್ಳೋದು ಹೇಗೆ, ಪ್ಲಾನ್ ಮಾಡೋದು ಹೇಗೆ, ಒಂದು ಸಮಸ್ಯೆನ ಎದುರಿಸೋದು ಹೇಗೆ, ಅದನ್ನ ನಿಭಾಯಿಸೋದು ಹೇಗೆ, ಈ ರೀತಿಯಾದಂತಹ ಯೋಚನೆಗಳು, ಯೋಚನೆ ಮಾಡುವ ಸಾಮರ್ಥ್ಯ ಇರೋದಿಲ್ಲ, ಅಷ್ಟಾಗಿ ಇರೋದಿಲ್ಲ. ಹಾಗಾಗಿ 10 ವರ್ಷದ ನಂತರವೇ ಮಕ್ಕಳಿಗೆ ಹೊರಗಿನ ಪ್ರಪಂಚದ ಸ್ಪಷ್ಟವಾದ ಅರಿವು ಬರುವಂಥದ್ದು. ಅಂದ್ರೆ ಈಗ 10 ವರ್ಷದ ತನಕ ನಿಮ್ಗೆ ಒಂದು ಮಗುವಿಗೆ ಚಾಕ್ಲೇಟ್ ಕೊಟ್ರೆ, ಓ ಇವ್ರು ಒಳ್ಳೆಯವರು, ಇವ್ರು ಚಾಕ್ಲೇಟ್ ಕೊಡ್ಲಿಲ್ಲ ಇವ್ರು ಕೆಟ್ಟವರು, ಅಮ್ಮ ನನ್ಗೆ ಇವತ್ತು ಆಚೆ ಕರ್ಕೊಂಡು ಹೋದ್ರು ಶಾಪಿಂಗಿಗೆ ಒಳ್ಳೆಯವರು ಅಮ್ಮ, ಅಪ್ಪ ನನ್ನನ್ನು ಬೈದ್ರು ಜೋರ್ ಮಾಡಿದ್ರು ಅದರಿಂದ ಅಪ್ಪ ಕೆಟ್ಟವರು, ಅವ್ರಿಗೆ ಇಷ್ಟೇ ಗೊತ್ತಿರುತ್ತೆ. ಅವ್ರಿಗೇನಾದ್ರೂ ಸಿಕ್ಕರೆ ಅದು ಒಳ್ಳೇದು, ಅವ್ರಿಗೇನಾದ್ರೂ ಸಿಗ್ಲಿಲ್ಲ ಅಂದ್ರೆ ಅದು ಕೆಟ್ಟದು, ಇಷ್ಟು ಮಾತ್ರ ಅವರಿಗೆ ಅದರ ಪ್ರಪಂಚದ ಪರಿಜ್ಞಾನ ಇರುತ್ತೆ. ಆದ್ರೆ ಈಗ 10 ವರ್ಷದ ನಂತರ ಮಕ್ಕಳಿಗೆ ಅಂದ್ರೆ ಈಗ ನಾನು ಚಾಕ್ಲೇಟ್ ಕೊಟ್ಟವರೆಲ್ಲ ಒಳ್ಳೆಯವರಾಗಿರ್ಬೇಕಾಗಿಲ್ಲ, ಅಥವಾ ಅಪ್ಪ ಬೈದ್ ಮಾತ್ರಕ್ಕೆ ಅಪ್ಪ ಕೆಟ್ಟವರಾಗ್ಬೇಕಾಗಿಲ್ಲ ಇತ್ಯಾದಿಯಾದ ಯೋಚನೆಗಳು ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಪೂರ ಪ್ರಮಾಣದಲ್ಲಿ ಬಂದಿರೋದಿಲ್ಲ, ಆದ್ರೆ ಆಗಷ್ಟೇ ಈ ವಿಚಾರಗಳೆಲ್ಲ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ 10 ವರ್ಷದಿಂದ 15 ವರ್ಷದ ಸಮಯ ಇದೆಯಲ್ಲ, ಇದನ್ನ ಎಕ್ಸ್ಪ್ಲೋರೇಟಿವ್ ಟೈಮ್ ಅಂತ ಕೂಡ ಕರೀತಾರೆ. ಅಂದ್ರೆ ಆಗ ಮಕ್ಕಳು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ನೀವು ಗಮನಿಸಿದ್ರೆ ಈ 10 ವರ್ಷದಿಂದ 15 ವರ್ಷದಲ್ಲಿರೋ ಮಕ್ಕಳು ಹೆಚ್ಚು ತುಂಟತನ ಮಾಡೋದು ಅಥವಾ ಏನಾದ್ರೂ ಒಂದು ಹೊಸ ಹೊಸ ವಿಚಾರಗಳನ್ನ ನೋಡೋದು. ಈ ನೀವೆಲ್ಲಾದ್ರೂ ಒಂದು ಮದ್ವೆಗೋ ಇಲ್ಲ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರೆ ಅಲ್ಲಿ ಜನ ಎಷ್ಟಿದ್ದಾರೆ, ಅವ್ರು ಏನ್ ಮಾಡ್ತಿದ್ದಾರೆ, ಇದು ಅಲ್ಲಿದೆ, ಈ ಪದಾರ್ಥ ಯಾಕಿದೆ ಅಂತ ಸುಮಾರು ಅವರು ಹೊರಗಿನ ಪ್ರಪಂಚದ ಆವಿಷ್ಕರಣೆಯಲ್ಲೇ ಬ್ಯುಸಿಯಾಗಿ ಇರ್ತಾರೆ.
ಹಾಗಾಗಿ ಆ ಸಮಯದಲ್ಲಿ ಮಕ್ಕಳು ಕೆಲವೊಂದು ವರ್ತನೆಗಳನ್ನು ಮಾಡ್ತಾರೆ. ಅಂದ್ರೆ ಯಾವುದೋ ಎಳೆಯೋದು, ಇನ್ನೇನೋ ಬೀಳಿಸೋದು, ಅಥವಾ ಯಾರನ್ನೋ ಬೈಯೋದು, ಅಥವಾ ಯಾವುದೋ ಒಂದು ಶಬ್ದ ಕೇಳಿಸ್ಕೊಂಡಿರ್ತಾರೆ, ಅದು ಕೆಟ್ಟದು ಅನ್ನೋದು ಅವ್ರಿಗೆ ಇನ್ನೂ ಚೆನ್ನಾಗಿ ಗೊತ್ತಿರೋದಿಲ್ಲ, ಅದನ್ನು ಬಂದು ನಮ್ಮ ಮುಂದೆ ಮಾತಾಡ್ಬಿಡೋದು, ಅಥವಾ ಅವ್ರು ದೊಡ್ಡವ್ರು ಯಾರೋ ಮಾಡಿದ್ದನ್ನು ನೋಡಿ ತಾವು ಮಾಡಲಿಕ್ಕೆ ಶುರು ಮಾಡೋದು. ಉದಾಹರಣೆಗೆ ಯಾರೋ ಮನೆಯಲ್ಲಿ ಇರೋರು ಅಥವಾ ಹೊರಗಿನವ್ರು ಯಾರೋ ಸಿಗರೇಟ್ ಹಿಡ್ಕೊಂಡು ಸೇದ್ತಾ ಇರೋದನ್ನ ನೋಡಿದರೆ ತಾವು ಮನೇಲಿ ಕುತ್ಕೊಂಡು ಅದೇ ರೀತಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ರೀತಿಯಾದ ಕೆಲವೊಂದು ವಿಚಿತ್ರವಾದ ವರ್ತನೆಗಳು ಈ ಹದಿಹರೆಯ ವಯಸ್ಸಿನ ಮಕ್ಕಳು ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ. ಇಷ್ಟೇ ಅಲ್ಲದೆ ಈ ವಯಸ್ಸಿನ ಮಕ್ಕಳಿಗೆ ಸ್ವಂತಿಕೆ ಅನ್ನೋದೊಂದು, ಅಂದ್ರೆ independence, self reliance, self dependency, ಈ ಸ್ವಂತಿಕೆ ಅನ್ನುವಂಥ ಗುಣಗಳು ನಿಧಾನವಾಗಿ ಬರಲಿಕ್ಕೆ ಶುರು ಮಾಡುತ್ತೆ. ಅಂದ್ರೆ ನೀವು ಅಲ್ಲಿವರೆಗೂ 10 ವರ್ಷದ ಮಗು ಇದ್ದಾಗ ತಂದೆ ತಾಯಿ ಬಂದು ಅವರನ್ನು ಬಟ್ಟೆ ಬಿಚ್ಚಿ ಸ್ನಾನ ಮಾಡಿಸಿದ್ರು ಅವ್ರಿಗೇನು ಸಮಸ್ಯೆ ಆಗೋದಿಲ್ಲ, ಅಥವಾ ಅವ್ರ ಜೊತೆಗೆ ಪಕ್ಕದಲ್ಲಿ ಮಲ್ಕೊಂಡ್ರು ಏನು ಸಮಸ್ಯೆ ಆಗೋದಿಲ್ಲ. ಆದ್ರೆ 10, 11, 12 ಆಗ್ತಾ ಇರುವಾಗ ಮಕ್ಕಳಿಗೆ ತಾವೇ ಸ್ನಾನ ಮಾಡಬೇಕು, ತಾವೇ ಪ್ರತ್ಯೇಕವಾಗಿರ್ಬೇಕು, ಇದು ನನ್ನ ರೂಮು, ಇದು ನಂದು ಜಾಗ, ಇದು ನಂದು ಬಟ್ಟೆ, ನಂದು ಪ್ರತ್ಯೇಕ ಇತ್ಯಾದಿ ಯೋಚನೆಗಳೆಲ್ಲ ಬರ್ತಾ ಹೋಗುತ್ತೆ. ಹೀಗೆ ಹದಿಹರೆಯ ವಯಸ್ಸು, ಅದು ಈ ಅರ್ಲಿ ಅಡಾಲಸೆನ್ಸ್ ಏನಿದೆ ಅದು ಬಹಳ ಒಂದು ಸೂಕ್ಷ್ಮವಾದಂತಹ ಒಂದು ಸನ್ನಿವೇಶ. ಯಾಕೆಂದ್ರೆ ಅಲ್ಲಿ ಹೊಸ ಹೊಸ ವಿಚಾರಗಳ ಆವಿಷ್ಕಾರ ಆಗ್ತಾ ಹೋಗುತ್ತೆ. ಇನ್ನ ಮುಂದಿನ ನಂತರದ ಹದಿಹರೆಯ ವಯಸ್ಸಲ್ಲಿ ಏನಾಗುತ್ತೆ, ಈ ಏನೇನು ವಿಚಾರಗಳನ್ನ ಅವರು ಪಡ್ಕೊಂಡಿರ್ತಾರೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಈಗ ಯಾರೋ ಸಿಗರೇಟ್ ಸೇದಿದ್ದನ್ನ ನೋಡಿ ಅದರಂತೆ ಆಕ್ಟ್ ಮಾಡಿದವರು ನಾಳೆ ದಿವಸ ನಿಜವಾಗ್ಲೂ ಸೇರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, 15 ವರ್ಷದಿಂದ 19 ವರ್ಷದವರೆಗೆ. ಹೀಗೆ ಯಾವುದನ್ನ ಪೂರ್ವ ಹದಿಹರೆಯ ವಯಸ್ಸಿನಲ್ಲಿ ಮಾಡಿರ್ತಾರೆ ಅದನ್ನ ಉತ್ತರ ಹದಿಹರೆಯ ವಯಸ್ಸಿನಲ್ಲಿ ಅಥವಾ ನಂತರದ ಅಡಾಲಸೆಂಟ್ ಸ್ಟೇಜ್ನಲ್ಲಿ ಮಾಡ್ತಾ ಬರ್ತಾರೆ. ಹೀಗಾಗಿ ತಂದೆ ತಾಯಿಯರಿಗೆ ಈ ವಯಸ್ಸನ್ನ ಅಥವಾ ಈ ವಯಸ್ಸಿನ ಮಕ್ಕಳನ್ನ ನಿಭಾಯಿಸೋದು ಒಂದು ದೊಡ್ಡ ಸಮಸ್ಯೆಯಾಗಿ ಕಾಣುತ್ತೆ.